Lucknow Super Giants ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ತಂಡ ತವರಿನಲ್ಲಿ ಸೋಲು ಕಂಡಿದೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ 2025ರ ಏಳನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ 5 ವಿಕೆಟ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದೆ. ಇದರೊಂದಿಗೆ ರಿಷಬ್ ಪಂತ್ ಪಡೆ ಐಪಿಎಲ್ 2025ರಲ್ಲಿ ಮೊದಲ ಗೆಲುವನ್ನ ಕಂಡಿದೆ. ಕಳೆದ ಪಂದ್ಯದಲ್ಲಿ ಲಕ್ನೋ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೋಲು ಕಂಡಿತ್ತು. ಇತ್ತ ಎಸ್ಆರ್ಎಚ್ ಕಳೆದ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಸೋಲಿಸಿತ್ತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಲಕ್ನೋ ಸೂಪರ್ ಜೈಂಟ್ಸ್ ನಾಯಕ ರಿಷಬ್ ಪಂತ್ ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡ ನಿಗದಿತ 20 ಓವರ್ಗಳಲ್ಲಿ 190 ರನ್ಗಳನ್ನು ಕಲೆ ಹಾಕ್ತು. ಎಸ್ಆರ್ಎಚ್ ತಂಡ ಕೊಟ್ಟ ಸವಾಲಿನ ಗುರಿ ಬೆನ್ನಟ್ಟಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ 5 ವಿಕೆಟ್ ಕಳೆದುಕೊಂಡು ಕೇವಲ 16.1 ಓವರ್ಗಳಲ್ಲಿ 193 ರನ್ ಗಳಿಸಿ ಗೆಲುವಿನ ನಗೆ ಬೀರ್ತು. ಈ ಗೆಲುವಿನಲ್ಲಿ ಲಕ್ನೋ ತಂಡದ ವೇಗಿ Shardul Thakur ತಮ್ಮ ಬಿಗುವಿನ ದಾಳಿ ಮೂಲಕ ಎಲ್ಲರ ಗಮನ ಸೆಳೆದ್ರೆ, ಬ್ಯಾಟಿಂಗ್ನಲ್ಲಿ ಲಕ್ನೋ ತಂಡದ ಭರವಸೆಯ ಬ್ಯಾಟರ್ Nickolas Pooran ಆಧಾರ ಸ್ತಂಭದಂತೆ ನಿಂತರು. ಯಾವುದೇ ಹಂತದಲ್ಲೂ ಈ ಪಂದ್ಯ LSG ಸೋಲ್ಬಹುದು ಅಂತ ಅನ್ನಿಸದ ಹಾಗೆ ಈ ಆಟಗಾರರು ಪ್ರದರ್ಶನ ಕೊಟ್ಟರು. SRH ವಿರುದ್ಧ ನಿಕೋಲಸ್ ಕ್ಲಾಸಿಕ್ ಬ್ಯಾಟಿಂಗ್ ಅನ್ನು ಮಾಡಿದ್ರು. ಆರಂಭಿಕ ಐಡನ್ ಮಾರ್ಕ್ರಮ್ ಔಟ್ ಆಗ್ತಾ ಇದ್ದ ಹಾಗೆ ಗ್ರೌಂಡ್ಗೆ ಬಂದಂತ ನಿಕೋಲಸ್ ತಂಡ ತಮ್ಮ ಮೇಲೆ ಇಟ್ಟ ನಂಬಿಕೆಗೆ ಪೂರಕವಾಗಿ ಬ್ಯಾಟಿಂಗ್ ಮಾಡಿದ್ರು. ಪವರ್ ಪ್ಲೇನಲ್ಲೇ ಸಂಪೂರ್ಣ ಲಾಭ ಪಡ್ಕೊಂಡು ರನ್ ಗಳಿಸಿದ್ರು. ತಾವು ಬಾರಿಸಿದ ಹೆಚ್ಚಿನ ರನ್ಗಳನ್ನ ಲೆಗ್ ಸೈಡ್ ನಲ್ಲೇ ಬಾರಿಸಿದ್ದು. ತಂಡ ಇವರಿಗೆ ಯಾವ ರೋಲ್ ಕೊಟ್ಟಿದ್ಯೋ ಆ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಮಿಡಲ್ ಆರ್ಡರ್ನಲ್ಲಿ ತಂಡದ ಮೊತ್ತವನ್ನ ಜಾಸ್ತಿ ಮಾಡ್ತಾ ವಿಕೆಟ್ ಕಾಯ್ದುಕೊಂಡು ಬ್ಯಾಟ್ ಮಾಡಿದ ನಿಕೋಲಸ್ ಆರ್ಭಟಿಸಿದ್ರು. ಇವರ ಆರ್ಭಟ ತಡೆಯೋದಕ್ಕೆ SRH ತಂಡದ ಯಾರಿಗೂ ಸಾಧ್ಯ ಆಗಲಿಲ್ಲ. ಎಲ್ಲಾ ಸ್ಟಾರ್ ಬೌಲರ್ಗಳನ್ನ ಕೂಡ ದಂಡಿಸುತ್ತಾ ಹೋದ್ರು. ಪ್ರಸಕ್ತ ಐಪಿಎಲ್ನಲ್ಲಿ ಆಡಿದ ಎರಡೂ ಪಂದ್ಯಗಳಲ್ಲೂ ಕೂಡ ಹಾಫ್ ಸೆಂಚುರಿ ಸಿಡಿಸಿದ್ದಾರೆ. 26 ಎಸೆತಗಳಲ್ಲಿ 6 ಬೌಂಡ್ರಿ, 6 ಸಿಕ್ಸರ್ನಿಂದ 70 ರನ್ ಸಿಡಿಸಿ ಔಟ್ ಆದ್ರು. ಈ ಮೂಲಕ ಪೂರನ್ ಪ್ರಸಕ್ತ ಆವೃತ್ತಿಯಲ್ಲಿ ಹೆಚ್ಚು ರನ್ ಬಾರಿಸಿರೋ ಆಟಗಾರರ ಪಟ್ಟಿಯಲ್ಲಿ ಫಸ್ಟ್ ಪ್ಲೇಸ್ನಲ್ಲಿದ್ದಾರೆ. ಇನ್ನು Shardul Thakur ವಿಚಾರವಾಗಿ ಮಾತನಾಡೋದಾದ್ರೆ, ಕೊನೆ ಕ್ಷಣದಲ್ಲಿ ಲಕ್ನೋ ತಂಡವನ್ನ ಇವರು ಸೇರಿದ್ದು, ತಂಡಕ್ಕೆ ಸೇರ್ತಾ ಇದ್ದ ಹಾಗೆ ಲಕ್ನೋ ತಂಡಕ್ಕೆ ಬಲ ಬಂದಂತಾಗಿದೆ. ಪ್ರಮುಖ ಬೌಲರ್ಗಳು ಗಾಯಕ್ಕೆ ತುತ್ತಾಗಿದ್ರಿಂದ Shardul Thakur ಅಮೋಘ ಬೌಲಿಂಗ್ ದಾಳಿಯನ್ನ ನಡೆಸಿದ್ರು. ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ತವರಿನಲ್ಲಿ ಕಟ್ಟಿಹಾಕಿದ ಲಕ್ನೋ ತಂಡದ ವೇಗಿ ಶಾರ್ದೂಲ್ ಪಂದ್ಯದ ಗತಿಯನ್ನೇ ಚೇಂಜ್ ಮಾಡಿದ್ರು. ಪವರ್ ಪ್ಲೇನಲ್ಲಿ ಹೈದರಾಬಾದ್ ತಂಡದ ಪರ ಬಿಗುವಿನ ದಾಳಿ ನಡೆಸಿದ್ರು. ಅಮೋಘ ದಾಳಿಯನ್ನ ಫೇಸ್ ಮಾಡುವಲ್ಲಿ SRH ತಂಡ ಫೇಲ್ಯೂರ್ ಆಯಿತು. ಪ್ರಮುಖ ಬ್ಯಾಟರ್ ಅಭಿಷೇಕ್ ಶರ್ಮಾ ದೊಡ್ಡ ಹೊಡೆತಕ್ಕೆ ಮುಂದಾಗಿ ಔಟ್ ಆದ್ರು. ಇನ್ನು ಇವರು ಔಟ್ ಆದ್ಮೇಲೆ ಕ್ರೀಸ್ಗೆ ಬಂದ Ishan Kishan ಅವರಿಗೆ Shardul Thakur ಕಾಡಿದ್ರು. ಇಶಾನ್ ತಾವೆದುರಿಸಿದ ಮೊದಲ ಎಸೆತದಲ್ಲೇ ವಿಕೆಟ್ ಒಪ್ಪಿಸಿದ್ರು. ಪವರ್ ಪ್ಲೇನಲ್ಲೇ 2 ಓವರ್ ಬೌಲಿಂಗ್ ಮಾಡಿ 18 ರನ್ ಕೊಟ್ಟು 2 ವಿಕೆಟ್ ಕಬಳಿಸಿದ್ರು. ಇನ್ನು ಎರಡನೇ ಸ್ಪೆಲ್ ಅನ್ನ 17ನೇ ಓವರ್ನಲ್ಲಿ ಮಾಡಿದ್ದು. ಈ ಓವರ್ನ ಎರಡನೇ ಎಸೆತದಲ್ಲಿ ಅಭಿನವ್ ಮನೋಹರ್ಗೆ ಪೆವಿಲಿಯನ್ ದಾರಿ ತೋರಿಸಿದ್ರು. ಇನ್ನು 4ನೇ ಓವರ್ ಹಾಗೆ ಇನ್ನಿಂಗ್ಸ್ 19ನೇ ಓವರ್ನಲ್ಲೂ ಕೂಡ ಆರ್ಭಟಿಸಿದ್ರು. ಈ ಓವರ್ನ ಮೂರನೇ ಎಸೆತದಲ್ಲಿ ಶಮಿ ಕವರ್ ಮೇಲಿಂದ ಬಾರಿಸೋದಕ್ಕೆ ಹೋಗಿ ಔಟ್ ಆದ್ರು. ಒಟ್ಟು 4 ವಿಕೆಟ್ ಅನ್ನ ಪಡೆದುಕೊಂಡ ಇವರು ಕೂಡ LSG ಗೆಲುವಿಗೆ ಪ್ರಮುಖ ಕಾರಣರಾದ್ರು ಅಂತ ಹೇಳ್ಬೋದು.